ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ನಾಡಿನೆಲ್ಲೆಡೆ ಆಯುಧ ಪೂಜೆ ಹಬ್ಬದ ಸಂಭ್ರಮ ಜೋರಾಗಿದೆ. ಬೆಳ್ಳಂಬೆಳಿಗ್ಗೆ ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆ ಕೂಡ ಜೋರಾಗಿದೆ. ಇನ್ನು ಹಬ್ಬದ ಸಂಭ್ರಮ ಅಂದ್ರೆ ಜನರೆಲ್ಲರೂ ಕೂಡ KR ಮಾರ್ಕೆಟ್ನತ್ತ ಮುಖ ಮಾಡ್ತಾರೆ. ಹೂ ಹಣ್ಣು ಖರೀದಿಯಲ್ಲಿ ಭರ್ಜರಿ ಭರಾಟೆ ಜೋರಾಗಿದೆ. ಖರೀದಿಗೆ ಮುಗಿಬೀಳ್ತಿದ್ದಾರೆ KR ಮಾರ್ಕೆಟ್ನತ್ತ ಮುಖ. ಬೆಲೆ ದುಬಾರಿಯಾಗಿದೆ, ಆದರೂ ಕೂಡ ಪೂಜಾ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಇನ್ನು ಹೂವು, ಹಣ್ಣು, ಬಾಳೆಕಂದು, ಬಾಳೆ ಎಲೆ, ನಿಂಬೆಹಣ್ಣು, ಬುದುಗುಂಬಳ ಖರೀದಿ ಮಾಡ್ತಿದ್ದಾರೆ ಗ್ರಾಹಕರು. ಮಾರ್ಕೆಟ್ಗೆ ಬರೋರಿಗೆ ಟ್ರಾಫಿಕ್ ಬಿಸಿ ಬೆಳ್ಳಂ ಬೆಳಿಗ್ಗೆ ತಟ್ಟಿದೆ. ದೃಶ್ಯಗಳಲ್ಲೂ ಕೂಡ ಗಮನಿಸ್ತಾ ಇರಬಹುದು. ರಾತ್ರಿಯಿಂದಲೇ ಕೂಡ ಈಗಾಗಲೇ ಖರೀದಿ ಭರಾಟೆ ಜೋರಾಗಿದೆ. ಬೆಳ್ಳಂ ಬೆಳಗ್ಗೆ ಅಂತೂ ಕಂಪ್ಲೀಟ್ ಆಗಿ Traffic jam ಆಗಿದೆ. ದೊಡ್ಡ ಮಟ್ಟದಲ್ಲಿ ಅಲ್ಲಿ ಸಂಖ್ಯೆ ಜನರು ಕೂಡ ಸೇರ್ತಿದ್ದಾರೆ. ಹೂ ಹಣ್ಣು ಖರೀದಿ ಭರಾಟೆ ಕೂಡ ಜೋರಾಗಿದೆ. ಹೂವಿನ ಬೆಲೆ, ಹಣ್ಣಿನ ಬೆಲೆ ಎಲ್ಲವೂ ದುಪ್ಪಟ್ಟಾಗಿದ್ರು ಕೂಡ ಈ ಸಂದರ್ಭದಲ್ಲಿ ಹಬ್ಬವನ್ನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡಿ ತೀರ್ತೀವಿ ಅಂತ ಜನ ಅಲ್ಲಿ ಸೇರ್ತಿದ್ದಾರೆ. ಇನ್ನು ಫ್ಲೈಓವರ್ ಮೇಲ್ಭಾಗದಲ್ಲೂ ಕೂಡ ಗಮನಿಸ್ತಾ ಇರಬಹುದು, ಸಾಲು ಸಾಲಾಗಿ ವಾಹನಗಳು ಅಲ್ಲಲ್ಲೇ ನಿಂತಿದೆ. ಹಾಗಾಗಿ ಆ ಭಾಗದಲ್ಲಿ ಸಂಚಾರ ಮಾಡುವಂತವ್ರಿಗೆ ಕೊಂಚ ಟ್ರಾಫಿಕ್ ಬಿಸಿ ಬೆಳ್ಳಂಬೆಳಿಗ್ಗೆ ತಟ್ಟಿರುವಂತಹದ್ದು. ಇನ್ನು ನಮ್ಮ ಅಲ್ಲಿಂದ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಪ್ರದೀಪ್, ನೋಡೋಣ.
ನವರಾತ್ರಿಯ 9ನೇ ದಿನವಾದ ಆಯುಧ ಪೂಜೆಯನ್ನ ಸಂಭ್ರಮದಿಂದ ಆಚರಿಸಲು ಬೆಂಗಳೂರಿಗರು ಸಿದ್ಧರಾಗಿದ್ದಾರೆ. ಬೆಂಗಳೂರಿನ ಪ್ರಮುಖ ಮಾರುಕಟ್ಟೆಯಾಗಿರುವಂತಹ KR ಮಾರುಕಟ್ಟೆಯಲ್ಲಿ ಬೆಳಿಗ್ಗೆ 4 ಗಂಟೆಯಿಂದನೇ ಆಯುಧ ಪೂಜೆಯ ಖರೀದಿಯ ಭರಾಟೆ ಜೋರಾಗಿದೆ. ದೃಶ್ಯದಲ್ಲಿ ಗಮನಿಸಬಹುದು KR ಮಾರುಕಟ್ಟೆಯಲ್ಲಿ ಯಾವ ರೀತಿಯಾಗಿ ಜನರು ಸೇರಿದ್ದಾರೆ ಅಂತ ಹೇಳಿ. ಸಾವಿರಾರು ಜನರು ಬೆಳಗ್ಗೆ 4 ಗಂಟೆಯಿಂದನೇ ಇಲ್ಲಿ ತಮಗೆ ಆಯುಧ ಪೂಜೆಯನ್ನ ಆಚರಿಸಲು ಬೇಕಾದಂತಹ ಸಾಮಗ್ರಿಗಳನ್ನ ಕೊಂಡ್ಕೊಳ್ಳಲು ಸೇರಿರುವಂತದ್ದು. ಬೆಳಗ್ಗೆ 4 ಗಂಟೆಯಿಂದನೇ ಸಹ ಇಲ್ಲಿ ವ್ಯಾಪಾರ ಜೋರಾಗಿದೆ. ಪ್ರತಿದಿನವೂ ಸಹ ಇಲ್ಲಿ ವ್ಯಾಪಾರ ಇರುತ್ತೆ, ಆದ್ರೆ ಹಬ್ಬ ದಿನದ ಮಾತ್ರ ಹೆಚ್ಚಾಗಿ ಜನರು ಬರ್ತಾರೆ. ಇನ್ನು ಬೆಲೆ ಏರಿಕೆಯ ಬಿಸಿ ಮಧ್ಯದಲ್ಲೂ ಸಹ ಜನರು ಇಷ್ಟೊಂದು ಪ್ರಮಾಣದಲ್ಲಿ ಸೇರಿರುವಂತದ್ದು. ಆಯುಧ ಪೂಜೆಗೆ ಜನರಿಗೆ ಬೆಲೆ ಏರಿಕೆಯ ಬಿಸಿ ತಟ್ಟಿದ್ದು, ಸೇವಂತಿಯ ಹೂವು ಕೆಜಿಗೆ 200ರಿಂದ 300 ತನಕ ಇದ್ರೆ ಕನಕಾಂಬರ 2000ದಿಂದ 2500 ತನಕ ಮುಟ್ಟಿದೆ. ಜೊತೆಗೆ ಮಲ್ಲಿಗೆ ಕೂಡ 1000 ರೂಪಾಯಿ ಮೇಲಿದೆ. ಗುಲಾಬಿ ಹೂವಿನ ಹಾರ ಅಂತೂ 4000 ತನಕ ಮಾರಾಟ ಆಗ್ತಾ ಇದೆ. ಜೊತೆಗೆ ಪ್ರಮುಖವಾಗಿ ಆಯುಧ ಪೂಜೆಗೆ ಬಳಸುವಂತಹ ಬೂದ್ಗುಂಬಳಕಾಯಿ ಕೆಜಿಗೆ 40ರಿಂದ 60 ರೂಪಾಯಿ ಇದೆ ಅಂತ ಗೊತ್ತಾಗ್ತಾ ಇರುವಂತದ್ದು. ಜೊತೆಗೆ ಬಾಳೆ ಕಂಬದ ಜೋಡಿಗೂ ಸಹ 50ರಿಂದ 60 ರೂಪಾಯಿ ಇರುವಂತದ್ದು. ಅಂದ್ರೆ ಯಾವುದೇ ಹಬ್ಬ ಬಂದ್ರೂ ಸಹ ಸಾಮಾನ್ಯವಾಗಿ ಖರೀದಿಯ ಮಾಡಕ್ಕೆ ಹೆಚ್ಚಾಗಿ ಜನರು ಸೇರ್ತಾರೆ. ಹೀಗಾಗಿ ಬೆಲೆ ಏರಿಕೆಯು ಸಹ ಸಾಮಾನ್ಯವಾಗಿ ಹೆಚ್ಚಾಗುತ್ತೆ. ಇನ್ನು KR ಮಾರುಕಟ್ಟೆ ಪ್ರಮುಖ ಮಾರುಕಟ್ಟೆ ಆಗಿರೋದ್ರಿಂದ ಇಲ್ಲಿ ಫ್ಲೈಓವರ್ ಮೇಲೂ ಸಹ ವಾಹನಗಳನ್ನ ಸಾಲುಗಟ್ಟೆ ನಿಲ್ಲಿಸಿ ಜನರು ಕೆಳಗಡೆ ಹೋಗಿರುವಂತದ್ದು. ಬೆಳಿಗ್ಗೆ 4 ಗಂಟೆಯಿಂದನೂ ಸಹ ಇದೇ ರೀತಿಯಂತಹ ವಾತಾವರಣ ಇಲ್ಲಿದೆ. Traffic jam ಬಿಸಿ ಕೂಡ ಇಲ್ಲಿ KR ಮಾರ್ಕೆಟ್ಗೆ ಬರುವಂತಹ ಜನರಿಗೆ, ಜೊತೆಗೆ ಫ್ಲೈಓವರ್ ಮೇಲೆ KR Market ಸುತ್ತ ಓಡಾಡುವಂತಹ ಜನರಿಗೆ ತಟ್ಟಿರುವಂತದ್ದು. ಒಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಪ್ರಮುಖವಾಗಿ ಈ ಒಂದು ಆಯುಧ ಪೂಜೆಯನ್ನ ಮನೆಗಳಲ್ಲಿ ಮತ್ತು ಅವರ ತಮ್ಮ ಕಚೇರಿಗಳಲ್ಲಿ ಆಚರಿಸಲು ಜನರು ಬೆಳಗ್ಗೆ 4 ಗಂಟೆಯಿಂದಲೇ ಸಹ KR ಮಾರುಕಟ್ಟೆಯಲ್ಲಿ ಭರ್ಜರಿಯಾಗಿ ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಬೆಲೆ ಏರಿಕೆ ಬಿಸಿ ಇದ್ರೂ ಸಹ ಆಯುಧ ಪೂಜೆಯನ್ನ ಸಂಭ್ರಮದಿಂದ ಆಚರಿಸಲು ಬೆಂಗಳೂರಿಗರು ಸಿದ್ಧವಾಗಿದ್ದಾರೆ. ಕ್ಯಾಮ್ರಾಮನ್ ವಿಷ್ಣು ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.
MDH Chana Masala.
ಈಗ ಕಡಲೆ ಇರಲಿ ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ,
ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.